Aaditya, ಇವತ್ತು ನಮ್ಮ ಶಾಲೆಯಲ್ಲಿ ಗಣಿತದ ಚಿತ್ರಗಳು ಹಾಕಿದ್ದಾರಲ್ಲ, ಏಕೆ?
ಹೌದು ಶಶಿ, ನಾನ್ ನೋಡಿ ಶಾಕ್ ಆದ್ನಪ್ಪ, ಇಷ್ಟು ಚಲೋ ಚಲೋ ಚಿತ್ರ ಹಾಕಿದ್ದಾರೆ, ಏಕೆ, ಹೇಗೆ, ಯಾಕೆ ಅಂತ ನೋಡಿದೆ ನಾನು. ಬಾ ನೋಡೋಣ, ನಾನು ಚಿತ್ರಗಳು ನೋಡಿಲ್ಲ.
ಹಾಗಾದ್ರೆ ಇದೇನು ಸಾಮ್ರಾಜ್ಯಕ್ಕೆ ಸುಸ್ವಾಗತ?
ನೋಡಪ್ಪ ಶಶಿ, ಇದ್ ನೋಡ್ದ, ಇದು ಪೈ ಒಂದು ನನ್ನ ಸಾಮ್ರಾಜ್ಯಕ್ಕೆ ಸುಸ್ವಾಗತ ಅಂತ ಕರಿತಿದೆ ನೋಡಿ. ಇದೊಂದು ವಿಚಿತ್ರ ಪೈ ಒಂದು ಒಂಥರ. ಇಲ್ಲಿ ನೋಡ್ಗ ಶಶಿಗ, ಇದು ನಂಬರ್ ಸ್ಟಾರ್ಟ್ ಆಗಿ ಮತ್ತೆ ಮುಕ್ತಾಯನೆಗೊಳ್ಳುವುದಿಲ್ಲ ನೋಡ್ಗ. ಇದೊಂದು ಪೈ ಅಪ್ಪೋ.
ಎಲ್ಲಿ ಹೋಗಾದ್ರೆ ಮತ್ತೆ ಅದು ಮುಗಿಯಂಗಿಲ್ಲ numbers.
ಮತ್ತೆ
ಮತ್ತೆ ಆದ್ರೆ ಇದೇನು ಐ?
ಇದು ಡೆವಿಲ್ ಪೈ. ಇದೊಂದು ನೋಡಿ, ಡೆವಿಲ್ ಪೈ ಇದು ಯಾವ ರೀತಿಯಾಗಿದೆ ನೋಡಿ. ಎಲ್ಲರೂ ಬರ್ರಿ, ನನ್ನ ಕಡೆ ಆಕರ್ಷಿಸುತ್ತಿದೆ ಇದೊಂದು ಡೆವಿಲ್ ಪೈ. ಇಲ್ಲಿ ಹಂಗೆ ನೋಡ್ತಾ ಇದೆ. ಇಲ್ಲಿ ನೋಡ್ಗ, ಸ್ಮೈಲ್ ಪೈ ಒಂದು ಸ್ಮೈಲ್.
ಸ್ಮೈಲ್ ಅಂದ್ರೆ ಅದು ನಗುತ್ತದೆ.
ಹಾ, ಮತ್ತೆ ವಿಚಿತ್ರ ವಿಚಿತ್ರ ಪೈಗಳು ಒಂಥರ.
ಅಂತವೇನು ಇವು?
ಇಲ್ಲಿ ನೋಡ್ಗ.
ಕಿರೀಟ ಇಟ್ಕೊಂಡ್ಬಿಟ್ಟಿದೆಯಲ್ಲಪ್ಪ ಪೈನ.
ಅದು ಸ್ವಾಗತ ಅಂದ್ರೆ ಇದು ಕಿರೀಟ ಕಿಂಗ್ ಆಗಿಬಿಟ್ಟಿದೆ ಇದು, ಕಿಂಗ್ ಪೈ ಇದು. ಹಾಗೂ ಇಲ್ಗ ಪೈನ ಬೆಲೆ ಕಂಡಿಡ್ರು ಬರ್ರೋ ಅಂತ ಕರಿತಿದೆ ಇದು. ಹಾಗೂ ಇದು 3D pi ಇದು. ಏನಪ್ಪಾ, ವಿಚಿತ್ರ ವಿಚಿತ್ರ ಪೈಗಳು.
ಆದ್ರೆ ಮತ್ತೆ ಇವ್ರು ಯಾರು ಇಲ್ಲಿದ್ದಾರಲ್ಲ?
ಇವರು ಸಾರ ಆಲ್ಬರ್ಟ್ ಐನ್ಸ್ಟೈನ್ ಹಾಗೂ ಇವರು ಸ್ಟೀಫನ್ ಹಾಕಿಂಗ್.
ಇವರ ಜನ್ಮದಿನ ಏನು ಇದು?
ಹಾ, ಇವರ ಜನ್ಮದಿನ ಹಾಗೂ ಇವರ ಸ್ಮರಣೆ ದಿನ. ಏನ್ ಅದ್ಭುತ.